ಯಾದಗಿರಿಯ ಪೊಲೀಸ್ ಠಾಣೆಯಲ್ಲಿನ ಕಥೆಯ ಬಗ್ಗೆ ನಿನ್ನೆ ಅಷ್ಟೇ ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ. ರೌಡಿ ಶೀಟರ್ ಹಾಗೂ ಪಿಎಸ್ಐ ನಡುವಿನ ಅನ್ಯೋನ್ಯತೆ ಹೇಗಿತ್ತು, ಇದರಿಂದ ಜನ ಯಾವ ರೀತಿ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ರು ಅನ್ನೋದರ ಬಗ್ಗೆ ವರದಿಯನ್ನ ಮಾಡಿದ್ವಿ. ಅದರ ಇಂಪ್ಯಾಕ್ಟ್ ಅನ್ನೋ ರೀತಿಯಲ್ಲಿ ಈಗ ಪಿಎಸ್ಐ ಸಸ್ಪೆಂಡ್ ಆಗಿದ್ದಾರೆ. ನಾರಾಯಣಪುರ ಠಾಣೆಯ P S I Rajashekhar suspend. Asianet Suvarna ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರವಾಗ್ತಾ ಇದ್ದಂತೆ ಪಿಎಸ್ಐನನ್ನ ಅಮಾನತುಗೊಳಿಸಲಾಗಿದೆ. ಇದು ಏಷ್ಯಾನೆಟ್ Suvarna News ವರದಿಯ ಬಿಗ್ ಇಂಪ್ಯಾಕ್ಟ್. ರೌಡಿ ಶೀಟರ್ನಿಂದ ಪೊಲೀಸ್ ಠಾಣೆಯಲ್ಲಿ ರಾಜ ದರ್ಬಾರ್ ನಡೀತಾ ಇತ್ತು. ಕೊನೆಗೂ ಕೂಡ ಪಿಎಸ್ಐ ರಾಜಶೇಖರ್ನನ್ನ ಅಮಾನತ್ತು ಮಾಡಿ ಯಾದಗಿರಿ ಎಸ್ಪಿ ಆದೇಶವನ್ನ ಹೊರಡಿಸಿದ್ದಾರೆ. ಯಾದಗಿರಿ ಎಸ್ಪಿ ಪೃಥ್ವಿಕ್ ಶಂಕರ್ರಿಂದ ಅಮಾನತು ಆದೇಶ ಹೊರಬಿದ್ದಿದೆ. ಠಾಣೆಯ ಆವರಣದಲ್ಲೇ rowdy sheeter Nagaraj sports club ಅನ್ನ ತೆರೆದಿದ್ದ. ಪಿಎಸ್ಐ ಜೊತೆ ಠಾಣೆಯ ಆವರಣದಲ್ಲೇ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದ. ರೌಡಿ ಶೀಟರ್ ದೋಸ್ತಿ ಮಾಡಿದ್ದಂತಹ ಪಿಎಸ್ಐಗೆ ಕೊನೆಗೂ ಅಮಾನತು ಶಿಕ್ಷೆ ಸಿಕ್ಕಿದೆ. ವಿಡಿಯೋ ಫೋಟೋ ಸಮೇತ Asianet Suvarna News ವರದಿಯನ್ನ ಬಿತ್ತರಿಸಿತು. ಕರ್ತವ್ಯ ಲೋಪ ಹಾಗೂ ಇಲಾಖೆಯ ಶಿಸ್ತು ಉಲ್ಲಂಘಿಸಿದ್ದಕ್ಕೆ ಸಸ್ಪೆಂಡ್ ಮಾಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.